ಪೊಲೀಸ್ನವರು ಅವಳು ಮನೆಗೆ ಹೋಗ್ಲಿಲ್ಲ ಗಂಡ ಸತ್ತು ದುಃಖದಲ್ಲಿದ್ದಾಳೆ ಬೆಳಿಗ್ಗೆ ಏನು ತಿನ್ಲಿಲ್ಲ ಆದ್ರೂ ಅವಳನ್ನ ಪೊಲೀಸ್ ಸ್ಟೇಷನ್ ಕರ್ಸಿಕೊಂಡು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸ್ಟೇಟ್ಮೆಂಟ್ ಮಾಡುವಾಗ ಮಂತ್ರಿಗಳ ಹೆಸರು ಇತ್ತು ಅವರೇ ಸ್ಟೇಟ್ಮೆಂಟ್ ಬರ್ಕೊಂಡಿದ್ದು ಪೊಲೀಸ್ನವರು ಇವರೆಲ್ಲ ಕೊಟ್ಟಿದ್ದು ಆಮೇಲೆ ಇದೆಲ್ಲ ನಡೆದು ಇಲ್ಲಿಂದ ಏನ್ ಸೂಚನೆ ಬಂತು ಗೊತ್ತಿಲ್ಲ ಮಾರನೇ ದಿವಸ 11 ಗಂಟೆಗೆ ಇದೆಲ್ಲ ನಿಮ್ಮ ನೀಟನೇ ಕೊಟ್ಟಿಲ್ಲ ನಿಮ್ಮ ಅನುಭವ ಇಲ್ಲ ಯಾರು ಇಲ್ಲಿಂದ ಸುರಿಲ್ಲ ಇದೆಲ್ಲ ದೇವ್ಬಿಟ ಅರ್ಥ ಮಾಡ್ಕೊಳ್ಳಿ ಆಯಿತು ತಾನೇ ಬರ್ತದಲ್ಲ ಕವಿತಾ ಸ್ವಾಮಿ ಈ시다ಡೆ ಕವಿತಾ ಎಸ್ ವಿ ಡಿಸ್ಪೀಟ್ ದಿಸ್ ಒಂದು ಅದಲ್ಲ ಅಲ್ಲ ವಿಲ್ ಯು ಡಿಸ್ಪೀಟ್ ದಿಸ್ ನೋಡಿ ಈಗ ಸಿಕ್ಕಿದೆ ಕೇಳ್ರಿ ಓದ್ತಿದ್ದೀನಿ ಕನ್ಫ್ಯೂಸ್ ಮಾಡಕ್ ಹೊರಟಿದ್ದೀರಿ ನೀವು ಸರ್ ಪ್ಲೀಸ್ ಎಣ್ಣೆ ದಿನ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ನನ್ನ ಗಂಡ ಚಂದ್ರಶೇಖರ್ ಅವರು ಮೃತದೇಹದ ವೈದ್ಯಕೀಯ ಮರಣೋತ್ತರ ಪರೀಕ್ಷೆಯಾದ ನಂತರ ಮೃತದೇಹವನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮೆಗಾನ್ ಆಸ್ಪತ್ರೆಯಿಂದ ಮನೆಗೆ ತಂದ ನಂತರ ರಾತ್ರಿ ಸುಮಾರು ಹತ್ತು ನಲವತ್ತೈದು ಗಂಟೆ ಸಮಯದಲ್ಲಿ ಮನೆಯ ಹಾಲ್ನಲ್ಲಿರುವ ಟಿವಿ ಸ್ಟ್ಯಾಂಡ್ ಹಿಂಭಾಗದಲ್ಲಿ ಒಂದು ನೋಟ್ಬುಕ್ ಕಂಡು ಬಂದಿದ್ದು ಅದನ್ನು ನಾನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ಗಂಡ ನನ್ನ ಮರಣ ನನ್ನ ಗಂಡ ನನ್ನ ಮರಣ ಹೇಳಿಕೆ ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ ಯಾರು ಹೇಳಿರೋದು ಇದನ್ನ ಕವಿತಾ ಕವಿತಾ ಅವ್ರ ಕಂಪ್ಲೇಂಟ್ ನಲ್ಲಿ ಹೇಳಿರೋದು ಕವಿತಾ ಅಂದ್ರೆ ಯಾರು ಗೊತ್ತಾ ಸರ್ ಖಂಡಿತ ಕಂಪ್ಲೇಂಟ್ ಆಗಿಲ್ಲ ಹೇಳ್ತೀನಿ ನಾನು ಹೇಳ್ತೀನಿ ಪ್ಲೀಸ್ ಸರ್ ಪ್ಲೀಸ್ ಏಳನೇ ತಾರೀಕು

ಸರ್ಕಾರದಿಂದ ಏನು ಹೇಳ್ತೀವಿ ಕೇಳಬೇಕು ಆಮೇಲೆ ಏನಿದ್ರೆ ಕ್ಲಾರಿಫಿಕೇಶನ್ ಕೇಳಬೇಕು ಮದ್ ಮದುವೆ ಎದ್ದು ಅವ್ರು ಇಷ್ಟ ಬಂದಾಗ ಮಾತಾಡೋದ್ ಇದಾದ ಮೇಲೆ ರಾಜಶೇಖರ್ ಒಂದು ಕಂಪ್ಲೇಂಟ್ ಕೊಡ್ತಾನೆ ಇಲ್ಲಿ ರಾಜಶೇಖರ್ ಒಂದು ಕಂಪ್ಲೇಂಟ್ ಕೊಡ್ತೇನೆ ಬೆಂಗಳೂರು ಸಿಟಿನಲ್ಲಿ ಅದು ಕೂಡ ರಿಜಿಸ್ಟರ್ ಆಗುತ್ತೆ ಯಾಕೆ ನಾನು ಓದಿದೆ ಅಂತಂದ್ರೆ ಅದನ್ನು ಆರು ಜನ ಮೇಲೆ ಕೊಡ್ತಾರೆ ಸುಚಿ ರಾಹುಲ್ ಮೇಲೆ ಸೇರಿಸಿ ಇನ್ನೂ ಐದು ಜನ ಬ್ಯಾಂಕ್ನ ಅಧಿಕಾರಿಗಳ ಮೇಲೆ ಕೊಡ್ತಾರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಹಣ ಆಮೇಲೆ ಇವರು ನಿನ್ನೆ ವಿಜೇಂದ್ರ ಅವರು ಹೇಳಿದ್ರು ಇವರು ಹೇಳ ವಿಜೇಂದ್ರ ಹೇಳಿದ್ರು ಈ ಕಂಪ್ಲೇಂಟ್ ಆದದ್ದು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ರಾಜಶೇಖರ್ ಕೊಟ್ಟಂತ ಎಫ್ ಐ ಆರ್ ಆಯಿತು ಇದು ಇಪ್ಪತ್ತೇಳನೇ ತಾರೀಕು ಆಯಿತು ಎಫ್ಐಆರ್ ಆಮೇಲೆ ಇವರು ಮಹೇಶ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟದ್ದು ಮೂರು ಆರು ಇಪ್ಪತ್ತ ಐದು ಅಂದರೆ ಯಾವ್ದು ಮೊದಲು ಕೊಟ್ಟದ್ದು ಇಪ್ಪತ್ತೇಳು ಮೂರು ಆರು ಇವರು ಬ್ಯಾಂಕ್ನವರು ಸಿ ಬಿ ಐಗೆ ಕೊಡ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಬಹಳ ದೊಡ್ಡದಿದೆ ಕಂಪ್ಲೇಂಟು ಆದರೂ ಓದ್ತೀನಿ ನಾನು ಇದನ್ನ ಇದು ಮೊದಿ ಸರಿಯಿಲ್ಲ ಆ ಟೆಸ್ಟ್‌ಪೋಸ್ಟ್ ಓದಿ ಸರಿಯಿಲ್ಲ ಆಯ್ತು ಮತ್ತೆ ಓದ್ಲೇನ್ ರೀ ಆಯ್ತಿಗೆ ಮತ್ತೆ ಕ್ಲಾರಿಫಿಕೇಶನ್ ಗೆ ಇದ್ಯಾಂತ ಯಾಕೆ ಅದರ ಮುಚಿಡ್ಲಾಕತ್ತಿರಿ ಯಾವುದು ಮುಚಿಡ್ಗೇ ಅವರು ಚಂದ್ರಚೇಕ ಹೇಳ್ತಾನೆ ಅಶೋಕ ಓದ್ದದಿರಿ ಪೂರ ಓದ್ದನ ಓದ್ಲಿಲ್ಲ ಪೂರಾ ಅಶೋಕ ಪೂರ ಓದಿದ್ದಾರೆ ಅಶೋಕ್ ಅವರು ಪೂರ ಓದಿದ್ದಾರೆ ನಾನು ಬಿಟ್ಟಿದ್ದೀನಿ ನೀವು ಬಜುರಾಮ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದರೆ ಕೆಲವರು ಮಾನ್ಯ ಕೆಲವು ಓದಿದ್ರಿ ಸೂಚಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು ಅಲ್ಲಿಂದ ಕೊನೆಗೆ ಐತಿ ನೋಡ್ರಿ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಸ ತಿಳಿಯಪಡಿಸಲಾಗಿ ಅವರು ಇನ್ನೂ ಎರಡು ಮೂರು ದಿನ

ಅಪೋಸಿಷನ್ ಪಾರ್ಟೀಸ್ ಐ ಗೋಯಿಂಗ್ ಟು ರೀಡ್ ಔಟ್ ಎಂಟೈರ್ ಎಂಟೈರ್ ಜೊತೆ ಓಕೆ ಚಂದ್ರಶೇಖರ್ ಟಿ ಆದ ನಾನು ಹೇಳಿದ್ದೀನಿ ಸಾವಿಗೆ ಕಾರಣರಾದವರು ಅವರ ಸಂಗಡಿದರು ಶ್ರೀ ಪರಶುರಾಮ